ಬಜೆಟ್ ಅಧಿವೇಶನದ ಎರಡನೆಯ ಅವಧಿಯ ಮೂರನೇ ದಿನವಾದ ಇಂದು ರಾಜ್ಯಸಭೆಯಲ್ಲಿ ರೈಲ್ವೆ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಇಂದು ಕೂಡ ಚರ್ಚೆ ನಡೆಯಿತು ಚರ್ಚೆಯಲ್ಲಿ ಪಾಲ್ಗೊಂಡ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ದೇವೇಗೌಡ ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ರೈಲ್ವೆ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿಯಾಗಿದೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈಲ್ವೆ ಸುರಕ್ಷತೆಗೆ ಆದ್ಯತೆ ನೀಡುತ್ತಿರುವುದು ಇದಕ್ಕೆ ಉದಾಹರಣೆಯಾಗಿದೆ ಎಂದು ಹೇಳಿದರು ಮೇಕ್ ಇನ್ ಇಂಡಿಯಾ ಯೋಜನೆ ಹಾಗೂ ರೈಲ್ವೆ ವ್ಯವಸ್ಥೆಯ ಸುಧಾರಣೆಗೆ ವಾರ್ಷಿಕವಾಗಿ ಒಂದು ಲಕ್ಷ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣ ರೈಲ್ವೆಗೆ ಮೀಸಲು ಇಡುತ್ತಿರುವುದರಿಂದ ಅರವತ್ತು ವರ್ಷಗಳಲ್ಲಿ ಕಾಣದ ಪ್ರಗತಿ ಈ ಒಂದು ದಶಕದಲ್ಲಿ ಕಂಡಿದೆ ಎಂದು ಹೇಳಿದರು it is not a question of price. anybody. because the situation was such during those period the financial condition to give necessary allotment was difficult. Congress ಕರ್ನಾಟಕದಲ್ಲಿನ ಕೆಲವು ರೈಲು ಮಾರ್ಗಗಳ ನಿರ್ಮಾಣ ಸ್ಥಗಿತಗೊಂಡಿದ್ದು ಆ ನಿಟ್ಟನಲ್ಲಿ ಕೇಂದ್ರ ಸರ್ಕಾರ ಕೂಡಲೇ ಗಮನಹರಿಸಬೇಕು ಹುಬ್ಬಳ್ಳಿ ಬೆಂಗಳೂರು ಮೈಸೂರು ಸೇರಿದಂತೆ ಹದಿಮೂರು ಯೋಜನೆಗಳಿಗೆ ಮಂಜೂರಾತಿ ಸಿಕ್ಕಿದೆ ಆದರೆ ಇದುವರೆಗೂ ಯೋಜನೆ ಅನುಷ್ಠಾನವಾಗಿಲ್ಲ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಮಂಜೂರಾಗಿರುವ ಗದಗ ಧಾರವಾಡ ರೈಲ್ವೆ ಮಾರ್ಗಗಳು ಸೇರಿದಂತೆ ಹುಬ್ಬಳ್ಳಿ ಶಿರಸಿ ತಾಳಗುಪ್ಪ ನಡುವಿನ ರೈಲು ಮಾರ್ಗಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಮನ್ವಯ ಕೊರತೆಯಿಂದ ಅದು ಸ್ಥಗಿತಗೊಂಡಿದೆ ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಎಂದು ಹೇಳಿದರು ಸರ್ ದಿಸ್ ಪ್ರಾಜೆಕ್ಟ್ಸ್ ಆರ್ ನಾಟ್ ಇಂಪಾಸಿಬಲ್ ಟು ಇಂಪ್ಲಿಮೆಂಟ್ ದ ಪ್ರೈಮರಿ ರೋಡ್ ಬ್ಲಾಕ್ ರಿಮೈನ್ಸ್ ದ ಲ್ಯಾಕ್ ಆಫ್ ಕೋಆರ್ಡಿನೇಷನ್ ಬಿಟ್ವೀನ್ ದಿ ಸ್ಟೇಟ್ ಅಂಡ್ ರೈಲ್ವೆ ಅಥಾರಿಟೀಸ್ ರೈಲ್ವೆ ಮಿನಿಸ್ಟ್ರಿ ಟು ಟೇಕ್ ಎಮಿಡಿಯೇಟ್ ಆಕ್ಷನ್ ಆನ್ ದಿಸ್ ಪ್ರೆಸಿಂಗ್ ಇಶ್ಯೂಸ್ ದ ಪೀಪಲ್ ಆಫ್ ಕರ್ನಾಟಕ ಡಿಸರ್ವ್ ಬೆಟರ್ ಕನೆಕ್ಟಿವಿಟಿ ಎಫೆಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂಡ್ ಎಡಿಕೇಟ್ ರೈಲ್ವೆ ಡೆವಲಪ್ಮೆಂಟ್ ಸರ್ ಇದಕ್ಕೂ ಮುನ್ನ ನಡೆದ ಪ್ರಶ್ನೋತ್ತರ ಚರ್ಚೆಯಲ್ಲಿ ಕರ್ನಾಟಕದ ಬಿಜೆಪಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ರಾಷ್ಟ್ರೀಯ ಗೋಕುಲ್ ಮಿಷನ್ ಅಡಿ ದೇಶೀ ತಳಿ ಹಸುಗಳ ಸಂರಕ್ಷಣೆಗೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ಪ್ರಶ್ನಿಸಿದರು ಇದಕ್ಕೆ ಉತ್ತರಿಸಿದ ಕೇಂದ್ರ ಮೀನುಗಾರಿಕೆ ಮತ್ತು ಪಶುಸಂಗೋಪನೆ ಸಚಿವ ರಾಜೀವ್ ರಂಜನ್ ಸಿಂಗ್ ದೇಸಿ ಹಸು ತಳಿಗಳ ರಕ್ಷಣೆಗೆ ಕೃತಕ ಗರ್ಭಧಾರಣೆ ಮೂಲಕ ಅಭಿವೃದ್ಧಿಪಡಿಸಲಾಗುತ್ತಿದೆ ಮಿಶ್ರ ತಳಿಯಾಗುವುದನ್ನು ತಪ್ಪಿಸುವ ಸಲುವಾಗಿ ದೇಸಿ ಹಸುಗಳಿಂದಲೇ ಕೃತಕ ಗರ್ಭಧಾರಣೆ ಮಾಡಿಸಲಾಗುತ್ತಿದೆ ಇದಕ್ಕಾಗಿ ಉತ್ತಮ ದರ್ಜೆಯ ತಂತ್ರಜ್ಞಾನವನ್ನು ಬಳಸಲಾಗುತ್ತಿದೆ ಎಂದು ಹೇಳಿದರು उससे पैदा किए गए सेक्स सॉर्टेड का हम इस्तेमाल करते हैं उसी तरह जितने भी हमारे देसी नस्ल हैं सबों के आर्टिफिशियल इमेशन का काम हम उसी के हाई क्वालिटी का जैसे मैंने कहा कि हाई क्वालिटी के बुल्स के द्वारा हम बीज का उत्पादन करते हैं और उसको उसी अनुवंश के पशु में उसको हम डालते हैं ताकि वो उसमें क्रॉस ब्रीडिंग नहीं हो वो उसी नस्ल के पशु उपलब्ध ಬಳಿಕ ರಾಜ್ಯಸಭೆಯ ಕಲಾಪವನ್ನು ಮಾರ್ಚ ಹದಿನೇಳಕ್ಕೆ ಮುಂದೂಡಲಾಯಿತು